ಯವ್ವಾ, ನನ್ ಟಿವಿ ಹೋಯ್ತು.
ಓ, ಇಲ್ಲೇ ಐತ್ರಿ ನಿಮ್ಮ ಟಿವಿ.
ಇಲ್
ರಿಪೇರಿ ಮಾಡ್ಲಾಕ್ತೀನಿ ನಾ. ಏನ್ರಿ, ಎಷ್ಟು ಹೊಲಸಿಟ್ರಿ, ಏನು ಸುದ್ದಿ?
ಇಲ್ರಿ, ನೀವು ಟಿವಿ ಅಲ್ಲಿ ಇಟ್ಟು ರಿಪೇರಿ ಮಾಡ್ಬೇಕಿಲ್ರಿ, ಕೆಳಗೆ ಯಾಕೆ ತೆಗ್ದಿರಿ?
ಅಯ್ಯ, ಮ್ಯಾಗ ಹೆಂಗೆ ರಿಪೇರಿ ಮಾಡಕ್ ಬರ್ತೈತ್ರಿ? ಜಾಗರ ಐತ್ರಿ ಅಲ್ಲಿ. ಇಲ್ಲಿ ತೆಗೆದು ಹಿಂದೆ ಎಲ್ಲ ನೋಡ್ಬೇಕಾದೈತಿ, ಮೊದಲು ಸ್ವಚ್ಛ ಒರ್ಸೋಬೇಕಾದೈತಿ ಎಲ್ಲ. ಇಲ್ಲಿ ಕೈ ಹೊಲಸತ್ತೈತಿ. ಹೆಂಗ್ರಿ ಇಲ್ಲೇ ನಿಂತೀನಿ, ಇಲ್ಲೇ ಹೊಯ್ಕೊಳತ್ತಿರಲ್ಲ.
ನೋಡಿಲ್ರಿ.
ಕಣ್ಣಿಲ್ರಿ?
ಅನ್ನ ಬರೇ ಸಾಮಾನ್ಯವಾಗಿ ಅಟ್ಟೆ ಕಣ್ಣಿರ್ತಾವ್ರಿ ನಂದು.
ಯಾವ ಸಾಮಾನ್ ಮ್ಯಾಗ ರೀ?
ನಮ್ಮ ಮನ್ಯಾನ್ ಸಾಮಾನುಗಳ ಮ್ಯಾಗ್ರಿ.
ಏನ್ರಿ?
ಯಾರೀ? ಯಾರ್ ಬೇಕ್ರಿ?
ಟಿವಿ ರಿಪೇರಿ ಐತೆ ಅಂತ ಹೇಳಿದ್ರಲ್ರಿ, ಫೋನ್ ಹಚ್ಚಿದ್ರಲ್ಲ, ಅದಕ್ಕೆ ಬಂದಿದ್ದೀವಿ ನಾವು.
ಹಾ ಹಾ ಹೌದ್ರಿ, ಬರ್ರಿ ಒಳಗ. ಎಷ್ಟ್ ಫೋನ್ ಹಚ್ಬೇಕ್ರಿ, ಈಗ ಬಂದಿರ್ಲ ನೀವು?
ಇದೇನ್ರಿ ಟಿವಿ ನಿಮ್ದು?
ಹಾ, ಅದೇ ರೀ.
ಆಯ್ತು ರೀ, ರಿಪೇರಿ ಮಾಡ್ತೀನಿ ನೋಡ್ರಿ ನಾ. ಎಷ್ಟು ದಿನ ಆಯ್ತು ರೀ ಬಂದಾಗಿ?
ಅದು ಬಂದಾಗ ಮತ್ತೆ 15 ದಿನ ಆಯ್ತ್ರಿ. ನೀವು ಫೋನ್ ಹಚ್ಚ ಹಚ್ಚಿನ ಸಾಕಾಗೈತ್ರಿ ನಮಗ.
ಹೌದ್ರಾ? ಈಗ ನಾ ಬಂದಿನಲ್ರಿ, ರಿಪೇರಿ ಮಾಡ್ತೀನಿ. ನೀವೇನು ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾ ರೀ, ಮೊದಲ್ ರಿಪೇರಿ ಮಾಡ್ರಿ.
ಒಂದು ಸ್ವಲ್ಪ ನೀರಾಡ್ಸಿ ಐತ್ರ ನಾ ಭಾಳ, ಒಂದು ಸ್ವಲ್ಪ ನೀರು ಕುಡ್ಸ್ರಲ್ಲ.
ನೀರ್ರಿ?
ಹ್ಞೂ.
ನನ್ ಗಂಡ ಹೇಳ್ಯಾನ್ರಿ, ಯಾರೇ ಬಂದಾಗ ಒಳಗ ಹೊರಗ ಹೋಗಾಕ್ ಹೋಗ್ಬೇಡ ಅನ್ನನ್ರಿ.
ಯಾಕ್ರಿ?
ಯಾಕಂದ್ರ ನಾವ್ ಒಳಗ್ ಹೋಗಟ್ಟಿಗೆ ನೀವೇನಾರ ಮನ್ಯಾನ್ ಸಾಮಾನ್ ಕದ್ಕೊಂಡ್ ಹೋಗ್ಬಿಟ್ರಿ.
ನಾವು ತುಡುಗ್ರಲ್ರಿ, ಟಿವಿ ರಿಪೇರಿ ಮಾಡೋರದೇವ್ರಿ ನಾವು.
ಹಾ, ಅದೇ ರೀ, ಯಾರೇ ತುಡುಗ್ರ ನಾವ್ ಹಿಂಗ ತುಡುಗ್ ಮಾಡ್ತೀವಿ ಅಂತ ಹೇಳ್ತಾರೇನ್ರಿ? ಇಲ್ರಿ, ಬರೀ ಇಂತಾವ ಕಾರ್ಬಾರ ಇಟ್ಕೊಂಡ್ ಬಂದ್ ಎಲ್ಲಾ ಮನ್ಯಾನ್ ಸಾಮಾನ್ ಎತ್ಕೊಂಡ್ ಹೋಗ್ಬಿಡ್ತಾರ.
ಸ್ವಲ್ಪ ನೀರಾಡ್ಸಿ ಐತ್ರಿ, ಕೇಳತ್ತೇವೆ ನಾವು. ಇಷ್ಟು ದಿನ ಎಲ್ಲ ಕಡೆ ರಿಪೇರಿ ಮಾಡೇವ್ರಿ ನಾವು ಎಲ್ಲ ಮನೆಗೆ.
ಇವ್ ನನ್ ಗಂಡನ್ ಮಾತ್ ಮೀರುದಿಲ್ರಿ ನಾ.
ಹೌದ್ರಾ?
ರಿಪೇರಿ ಮಾಡ್ರಿ ನೀವು ಫಸ್ಟ್.
ಆಯ್ತು ಹೇಳ್ರಿ, ರಿಪೇರಿ ಮಾಡಿದ ಮ್ಯಾಗಾರ ಕುಡಿಸ್ತೀರಲ್ಲ ನೀರು? ಒಂದು ಸ್ವಲ್ಪ ತೊಗೊಂಬರ್ ಹೋರಿ, 2 ನಿಮಿಷ ಕೇಳತ್ತೇವೆ ನೀರು. ಏನು ರೀ ನೀವು?
ನಿಮ್ಗೆ ಹೇಗ್ ಅರ್ಥ ಆಗ್ತೈತಿಲ್ರಿ? ಮೊದಲ್ ಟಿವಿ ರಿಪೇರಿ ಮಾಡ್ರಿ, ಆಮೇಲೆ ನೋಡೋಣ್ರಿ ನೀರ್ ಗೀರ್ ಎಲ್ಲ. ಮೊದಲ್ ಟಿವಿ ರಿಪೇರಿ ಮಾಡ್ರಿ.
ಇದ್ರ ಬಟನ್ ಇದೇನ್ರಿ?
ಹಾ, ಅದೇ ರೀ, ಅದ್ರ ಬಟನ್. ಸೌಕಾಸ್ರಿ, ಟೇಬಲ್ ಗಿಬಲ್ ಮುರ್ದಿರಿ.
ಯಾರ ಇವ್ರು?
ಇವ್ರಿ ಟಿವಿ ರಿಪೇರಿ ಮಾಡೋರಿ.
ಟಿವಿ ರಿಪೇರಿ ಮಾಡೋರ? ಯಾವಾಗ ರೀ, ಯಾವಾಗ ಬರೋದು? ನಿಮಗೆ ಎರಡು ಸತಿ ಫೋನ್ ಹಚ್ಚದ್ರಿ.
ಅದೇ ರೀ, ಭಾಳ ಮಂದಿ ಟಿವಿ ರಿಪೇರಿ ಮಾಡ್ಬೇಕಾದೈತಾರ ನಾವು. ಅದಕ್ಕೆ ನಾ ಇವತ್ತು ನೋಡಿ ನಿಮ್ಮ ನಂಬರ್, ಅದಕ್ಕೆ ಈ ಕಡೆ ಬಂದೇನ್ರಿ ನಾ. ಮಾಡ್ತೀನಿ ತೋರಿ, ಇವತ್ತು ರಿಪೇರಿ ಮಾಡ್ತೀನಿ.
ಹೌದ್ರಿ,
ಏನಾಗೈತೆ ನಾವು.
ಆಯ್ತು ಹೇಳ್ರಿ, ಚಲೋ ಮಾಡ್ರಿ.
ಯಾರು ರೀ ಅವರು?
ಇವ್ರಿ ನನ್ ಗಂಡ ರೀ.
ನಿಮ್ಮ ಮನೆಯವ್ರ?
ಹಾ ರೀ.
ನಮಸ್ಕಾರ ಸರ್.
ನಮಸ್ಕಾರ. ಟಿವಿ ರಿಪೇರಿ ಮಾಡಿ ಪಟ್ನಿ.
ಹಾಂ.
ಇಲ್ಲೇ ಕೂಡು, ಏನ್ರ ಮಾಡಿ ಗಿಡ್ಯಾರ ಐತ್ ಮತ್ತೆ.
ಹಾ ರೀ.
ಹಲೋ, ಹಾ ಇಲ್ಲೇ ಇದೀನಿ, ಬರಾತೀನಿ. ಏನ್ರಿ ಅಂತ ಸಣ್ಣ ಸಣ್ಣ ಕೆಲ್ಸಕ್ಕೆ ನನಗೆ ಹಚ್ತಿರಲ್ಲ? ಆಯ್ತಳ, ಬಂದೇಳ. ಏ ನಾ ಇಲ್ಲೇ ಹೋಗ್ಬರ್ತೀನಿ.
ಆಯ್ತ್ರಿ, ಹೋಗ್ ಬರ್ರಿ.
ಅಲ್ರಿ, ಇದು ಸ್ವಚ್ಛಗೆ ಒರೆಸ್ಬೇಕಿಲ್ರಿ? ನೋಡ್ರಿ ಎಷ್ಟು ಹೊಲಸೈತಿ, ಏನು ಸುದ್ದಿ. ಒರ್ಸ್ಕೋತು ಮಾಡ್ಕೋತಿದ್ರ ಜರ ಸ್ವಚ್ಛ ಇರ್ತೈತ್ರಿ.
ಭಾಳ ಹೊಲಸಾಗೈತೇನ್ರಿ?
ಮತ್ತು ನೋಡ್ರಿ ಎಷ್ಟು ಹೊಲಸೈತಿ ನೋಡ್ರಿ.
ಈಗ ನೀವು ವರ್ಷಿರ್ಲ ನೋಡೋಣ್ರಿ, ಮತ್ ನೆಕ್ಸ್ಟ್ ಟೈಮ್ ಟಿವಿ ರಿಪೇರಿ ಬಂದಾಗ ಮತ್ ನೀವು ವರ್ಸಾತ್ರಿ.
ಅಲ್ಲ, ನಾವು ಯಾವಾಗಲೂ ಒರೆಸ್ತೇವೆ, ನೀವು ದಿನ ಒರ್ಸೋತಿರ್ಬೇಕು. ನಿಮ್ಮ ಕಡೆನೇ ಇರ್ತೈತ್ರಿ ಟಿವಿ ಅದು.
ಹಾ, ಒರೆಸ್ತೀನಿ ರೀ, ಒರೆಸ್ತೀನಿ.
ಸ್ವಚ್ಛ ಇಟ್ಕೋಬೇಕ್ರಪ್ಪ. ನೀವು ಮನ್ಯಾಗ ಇರ್ತೀರಿ ಯಾವತ್ತೂ, ಹೆಂಗೆ ರೀ?
ಗೊತ್ತೈತ್ರಿ.
ಅಲ್ಲ, ಟಿವಿ ರಿಪೇರಿದವ್ರೆ ಬಂದು ಸ್ವಚ್ಛ ಮಾಡ್ಬೇಕು ನಿಮ್ಮ ಟಿವಿ. ನೀವು ಸ್ವಚ್ಛ ಮಾಡ್ಕೋತಿದ್ರೆ ಸ್ವಚ್ಛ ಇರ್ತೈತ್ರಿ. ನೋಡಿ ಅದ್ರಾಗ ಎಷ್ಟು ಕಸ, ಎಷ್ಟು ಹೊಲಸು ಹೋಗೈತಿ ಒಳಗೆ.
ಹೌದ್ರಿ, ಭಾಳ ಹೋಗೈತೇನ್ರಿ?
ಹಾಂ, ಮತ್ತೆ ರೀ.
ಹಿಂಗ್ ಕುಟ್ಟಿ ಕುಟ್ಟಿ ತೆಗಿ ಆದ್ರ ಮೊತ್ತ ನೀವೇ ತಂದ್ ಹಾಕತ್ರಿ ಅತ್ ನಿಮ್ದು ಪಗಾರ ನಂದ್ ಕಟ್ ಮಾಡಿ.
ಇಲ್ಲ, ಬರೀ ನಾವೇ ತೆಗೆದ್ರೆ ಹೆಂಗ್ರಿ? ನೀವು ತೆಗಿಬೇಕ್ರಿ. ನಿಮ್ದು ಟಿವಿ ಐತಿಲ್ರಿ ಇದು?
ಅದ್ ನಮ್ದೇ ಐತೇನ್ರಿ?
ಮತ್ತೇನು ಮಂದಿದು ಐತೇನ್ರಿ?
ಹೌದ್ರಿ, ನಮ್ದೇ ಐತ್ರಿ. ನೀವು ವರ್ಸಾತಿರ್ಲಾ, ನಾ ಎಲ್ಲಿ ನಿಮ್ದೈತತ್ ಮಾಡಿದ್ದೆ ರೀ.
ಹೆಂಗ್ರಿ?
ಇಲ್ಲ ಪಟ ಪಟ ಮಾಡ್ರಿ, ಒಂದ್ ತಾಸ ಐತ್ರಿ ಇದೇ ಮಾಡತ್ತೀರಿ ನೀವು.
ಮಾಡ್ತೀವಿ. ಒಂದು ಸ್ವಲ್ಪ ನೀರು ತೊಗೊಂಬರ್ರಿ, ನೀರಾಡ್ಸೈತಿ
ಓ, ಮೊದಲ್ ಕೆಲ್ಸ ಮಾಡ್ರಿ, ಬರೇ ನೀರ್ ನೀರ್ ನೀರ್.
ನೋಡ್ರಿ. ನೀರಾಡಿಸಿದವ್ರಿಗೆ ನೀರು ಕುಡ್ಸ್.
ನಾ ಹೇಳದ್ ಕೇಳ್ರಿ, ನಾ ಇಲ್ಲಿ ಕುಂಡಿರ್ತೀನಿ, ಪಟಾ ಪಟ ಪಟ ಕೆಲ್ಸ ಮಾಡ್ರಿ, ಆಮೇಲೆ ನೀರ್ ಕೊಡ್ತೀನಿ.
ನಾ ಹೇಳಿದ್ರೆ ಅರ್ಥ ಮಾಡ್ಕೊರಿ. ನೀರಾಡಿಸಿದವ್ರಿಗೆ ನೀರು ಕುಡ್ಸಿದ್ರೆ ಪುಣ್ಯ ಬರ್ತೈತಿ ನಿಮ್ಗೆ. ಒಂದು ಸ್ವಲ್ಪ ಕುಡಿಸ್ರಿ ನೀರು
ಪುಣ್ಯ ಪಾಪತಿ ಸಾಯಲಕ್ರ ನಾವು. ನೀವು ಮನ್ಯಾನ್ ಸಾಮಾನು ಒಯ್ದ್ರ
ತೊಗೊಂಬರ್ರಿ. ಇಲ್ಲ, ನನಗೆ ಏನ್ರ ಪ್ರಾಬ್ಲಮ್ ಆಗ್ಬಾರ್ದು. ನೀರಾಡ್ಸಿ ಭಾಳ ಐತಿ, ಹೋರಿ ಒಂದು ಸ್ವಲ್ಪ ತೊಗೊಂಬರ್ರಿ ಹೋರಿ ನೀರು.
ನಿಮಗೆ ಎದ್ರ ಪ್ರಾಬ್ಲಮ್ ಐತ್ರಿ?
ಅಂದ್ರೆ ನೀರು ಕುಡಿಲಿಕ್ಕಂದ್ರೆ ಕಿಡ್ನಿ ಹೋಗ್ತಾವ್ರಿ. ಮ್ಯಾಗ ಮ್ಯಾಗ ನೀರು ಕುಡಿತಾ ಇರ್ಬೇಕು, ಕಿಡ್ನಿ ಸ್ವಚ್ಛ ಇರ್ತಾವೆ.
ಆಯ್ತು ಹೇಳ್ರಿ, ತಂದ್ ಕೊಡ್ತೀನಿ. ಎಟ್ ನೀರ್ ನೀರ್ ಹತ್ ಸಾಯತಿರ್ಲ. ಯವ್ವ, ಟಿವಿ ತಗೊಂಡೋದ. ಅಬಾ ಬಾ, ನನ್ ಗಂಡನ ಸಾಯಿನ ಹೊಡೆದ್ ಬಿಡ್ತಾನೆ ಈಗ. ಇವನ್ ಸಂಬಂಧ ಸಾಕಾಗಿತ್ತು, ಅದಕ್ಕೆ ನಾ ನೀರ್ ತರಾಕ್ ಹೋಗತ್ತಿರ್ಲ ನೋಡ. ಯವ್ವ ಯವ್ವ,
ಓ, ಇಲ್ಲೇ ಐತ್ರಿ ನಿಮ್ಮ ಟಿವಿ.
ಇಲ್
ರಿಪೇರಿ ಮಾಡ್ಲಾಕ್ತೀನಿ ನಾ. ಏನ್ರಿ ಎಷ್ಟು ಹೊಲಸೈತ್ರಿ, ಏನು ಸುದ್ದಿ?
ಇಲ್ರಿ, ನೀವು ಟಿವಿ ಅಲ್ಲಿ ಇಟ್ಟು ರಿಪೇರಿ ಮಾಡ್ಬೇಕಿಲ್ರಿ, ಕೆಳಗೆ ಯಾಕೆ ತೆಗ್ದಿರಿ?
ಅಯ್ಯ, ಮ್ಯಾಗ ಹೆಂಗೆ ರಿಪೇರಿ ಮಾಡಕ್ಕೆ ಬರ್ತೈತ್ರಿ? ಜಾಗರ ಐತ್ರಿ ಅಲ್ಲಿ. ಇಲ್ಲಿ ತೆಗೆದು ಹಿಂದೆ ಎಲ್ಲ ನೋಡ್ಬೇಕಾದೈತಿ, ಮೊದಲು ಸ್ವಚ್ಛ ಒರ್ಸೋಬೇಕಾದೈತಿ ಎಲ್ಲ. ಇಲ್ಲಿ ಕೈ ಹೊಲಸಾತೈತಿ. ಹೆಂಗ್ರಿ ಇಲ್ಲೇ ನಿಂತೀನಿ, ಇಲ್ಲೇ ಹೊಯ್ಕೊಳತ್ತಿರಲ್ಲ.
ನೋಡಿಲ್ರಿ.
ಕಣ್ಣಿಲ್ರಿ?
ಅನ್ನ ಬರೇ ಸಾಮಾನ್ಯವಾಗಿ ಅಟ್ಟೆ ಕಣ್ಣಿರ್ತಾವ್ರಿ ನಂದು.
ಯಾವ ಸಾಮಾನು ಮ್ಯಾಗ್ರಿ?
ನಮ್ಮ ಮನ್ಯಾನ್ ಸಾಮಾನುಗಳ ಮ್ಯಾಗ್ರಿ.
ಏನ್ರಿ ಇಲ್ಲಿ ನೋಡ್ರಾಗ ಎಷ್ಟು ಹೊಲಸಾಗೈತಿ, ಏನು ಸುದ್ದಿ, ಹೆಂಗ್ರಿ ನೀವು? ಇವೆಲ್ಲ ನೋಡ್ರಾಗ ಜಾಡ್ಸ್ಕೊತು ಮಾಡ್ಸ್ಕೊತು ಇದ್ರೆ ಸ್ವಚ್ಛ ಇರ್ತಾವತ್ತು. ಎರಡು ಸರ್ತ ಹೇಳ್ಬೇಕು ನಿಮ್ಗೆ, ಹೇಳಿ ಹೇಳಿ ನಮಗೆ ಸಾಕಾಯ್ತು. ಪ್ರತಿಯೊಬ್ರು ಹಿಂಗೆ ನೋಡ್ರಪ್ಪ, ಅವ್ರವ್ರ ಮನ್ಯಾಗ ಸ್ವಚ್ಛ ಇರೋದೇ ಗೊತ್ತಿರಲ್ಲ ಹೆಣ್ಮಕ್ಳಿಗೆ.
ಅಯ್ಯ, ನಮ್ಗೇನ್ ಗೊತ್ತ್ರಿ ಹಿಂದ ಅಟ್ ಹೊಲಸ್ ಕೂಡ್ತೈತತ್ತ.
ಮತ್ತೇನು ನೋಡ್ಕೊತಿರ್ಬೇಕು ನೀವು.
ಇಲ್ಲ ಹೇಳ್ರಿ, ಹಂಗೆ ಟಿವಿ ರಿಪೇರಿ ಮಾಡಾಕ್ ಬಂದಾಗೊಮ್ಮೆ ಬಂದ್ ಹೋದಾಗೊಮ್ಮೆ ನೀವು ಒರ್ಸ್ಕೊತ ಇರ್ರಿ, ಸ್ವಚ್ಛ ಆಕೇತ್ರಿ ಅದು.
ಆಯ್ತು ಎಲ್ಲ ಈಗ ಒಳಗೆ ಏನಾಗೈತೆ ನೋಡ್ಬೇಕ್ರಿ, ಬರೀ ಮ್ಯಾಗ ಒರ್ಸೋದ್ರ ಅಟ್ಟೆ ಅಲ್ರಿ, ಒಳಗೆ ನೋಡ್ಬೇಕಲ್ರಿ ತೆಗೆದು ಏನ್ರಿ ರಿಪೇರಿಗೆ.
ಅದ ನಾ ನೋಡ್ಲಿರ?
ನಾವೇ ನೋಡಕ್ಕೆ ಬಂದೇವಲ್ರಿ.
ಹಾ ಮತ್ ನೋಡ್ರಲ್ಲ.
ಅಂದಂಗೆ ಅವ್ರು ನಿಮ್ಮ ಮನೆಯವ್ರು ಏನ್ರಿ ಏನಾಗ ಬಂದಿರಲ್ಲ?
ಹೌದ್ರಿ, ಯಾಕ್ರಿ?
ಅಲ್ಲ ನೋಡಕ್ಕೆ ಭಾಳ ಜರ ಹೈಟ್ನಾಗ ಕಡಿಮೆ ಇಲ್ರಿ ಅವ್ರು.
ಅತ್ತೋ ನಿಮ್ಗೇನ್ ಮಾಡೋದೈತ್ರಿ? ಟಿವಿ ರಿಪೇರಿ ಮಾಡಾಕ್ ಬಂದಿ, ಟಿವಿ ರಿಪೇರಿ ಮಾಡಿ ಹೋರ್ ಸುಮ್ ಗಪ್ಪೆಗೆ.
ಇಲ್ರಿ ಕೇಳಿದೆ ನಾ, ಅಂದ್ರೆ ನೀವು ನೋಡ್ತೀರ ಇಟ್ಟು ಹೈಟ್ ಅದಿರಿ, ಅದಕ್ಕೆ ಅವ್ರು ನೋಡಿದ್ರೆ ಜರ ಒಂದು ಸ್ವಲ್ಪ ಗಿಡ್ಡ ಕಂಡ್ರ ನಮ್ಗೆ, ಅದಕ್ಕೆ ಹಂಗ್ಯಾಂಗ್ರಿ?
ಹಾ ಗಿಡಕ್ ಕಂಡಾರಲ್ರಿ ಅವ್ರ, ಗಿಡಕ್ಕ ಅದಾರಿ.
ಅಲ್ರಿ ಏನು ರಿಲೇಷನ್ ಒಳಗಾಗಿರ ನಿಮ್ಮ ಮದುವೆ ಹೆಂಗೆ
ನಿಮಗ್ ಯಾಕ್ರಿ ಬೇಕಂತದೆಲ್ಲ? ರಿಲೇಷನ್ ಆಗ್ಲಿ, ನಾ ಲವ್ ಮ್ಯಾರೇಜ್ ಆಗ್ಲಿ, ಅರೇಂಜ್ ಆಗ್ಲಿ.
ಕೇಳಿದೆ ರೀ. ಅಲ್ರಿ ಕೇಳೋದು ತಪ್ಪ್ರೆ ಹೆಂಗೆ ರೀ ಅಪ್ಪ? ಓ ಏನ್ರಿ ಡಿಸ್ಪ್ಲೇನ ಹೋಗೈತ್ಲ ನಿಮ್ದು?
ಆ
ಅಲ್ಲ ಡಿಸ್ಪ್ಲೇ ನೋಡ್ರಿ ಇಲ್ಲಿ.
ನೀವ ತೆಗ್ಯಾಗ ಏನೋ ಆಗೇತ್ರಿ ಅದು.
ಏ ಇಲ್ಲಿ ನೋಡ್ರಿ ಶೇಳೆ ಬಿಟ್ಟೈತಿದು. ಇದಕ್ಕೆ ಐತ್ರಿ ಈಗ 15,000 ರೂಪಾಯಿ ಖರ್ಚು.
ನೋಡ್ರಿ, ನೋಡ್ ಮಾಡ್ಕೊ.
ಟಿವಿ ಇರೋದೇ 25,000 ರೂಪಾಯಿ ಐತಿ, ಡಿಸ್ಪ್ಲೇದೆ 15,000 ಐತಿ. ಹೆಂಗೆ ಮಾಡ್ತೀರಿ? ಹೊಸ ಟಿವಿ ತೊಗೊಂಡ್ಬಿಡ್ರಿ ಸುಮ್ಮಿಲಿಕ.
ಹೊಸ ಟಿವಿ ನನ್ ಗಂಡ ನನ್ ಸಾಯಿನ ಹೊಡಿತಾನ್ರಿ, ಅದು ಚಲೋನೇ ಐತ್ರಿ. ನೀವ ಏನೋ ಮಾಡಿರಿ ಬಿಚ್ಚಾಗ, ನೀರ್ ತೊಗೊಂಬರುತ್ತಾನ ಐತಿ ಕಾರ್ಬಾರ್ ಮಾಡಿ ಇಟ್ಟಿರಿ.
ಏ ಇಲ್ರಿ ನೋಡ್ರಿ ಆಗ ಇಲ್ಲಿ, ಇಲ್ಲಿ ಮ್ಯಾಗೆ ಕಾಣ್ಲದೈತಿ ನೋಡ್ರಿ. ನೋಡ್ರಿ ಅಲ್ಲಿ ಹೆಂಗೆ ಸೆಳೈತಿ ನೋಡ್ರಿ ಆಗ ಇಲ್ಲಿ ಆ ಕಡೆ ಈ ಕಡೆ.
ಎಲ್ ಐತ್ರಿ ನಿಮ್ಗೆ ಕಾಣತೈತ್ರಿ ಅದು? ಒಟ್ಟ ಹೆಂಗ್ ಹುಚ್ಚರ ತೆಗಿಬೇಕನ್ನತ್ರಿ ಏನ?
ನಾ ನಿಮ್ಗೆ ಸುಳ್ಳು ಹೇಳತ್ತೇನ್ರ? ತೆಗೆದು ತೋರಿಸ್ಲೇನ್ರಿ? ಈಗ ಒಂದು ಕೆಲಸ ಮಾಡ್ರಿ, ಹೊಸ ಟಿವಿನ ತೊಗೊಂಡ್ಬಿಡ್ರಿ. ಈ ಹಳೆ ಟಿವಿ ಎಷ್ಟು ವರ್ಷದ ಐತ್ರಿ ಟಿವಿದು?
ಅದು ಎಲ್ಲ ಕೂಡಿ ಈಗ ಒಂದ್ 2 ವರ್ಷ ಐತ್ರಿ.
2 ವರ್ಷ ರೀ. ಮತ್ತು 2 ವರ್ಷ ಕಡಿಮೆ ಏನ್ರಿ? 24 ತಿಂಗಳು.
24 ತಿಂಗಳೇನ್ ಬಾಳ ಐತೇನ್ರಿ?
ಹೆಂಗೆ ರೀ 2 ವರ್ಷನಾಗ ಎರಡೆರಡು ದಿನದಿಗೆ ಟಿವಿ ಬಾದ ಆಗ್ಲತ್ತಾವ. ಈಗ ಎರಡೆರಡು ವರ್ಷ ಯೂಸ್ ಮಾಡಿನ ಅಂತ ಹೇಳತ್ತೀರಿ. ಇದು ತೆಗೀರಿ, ವರ್ಷ ಉಪಯೋಗ ಇಲ್ಲದ ಡಿಸ್ಪ್ಲೇನ ಹೋಗೈತಿ, ಮ್ಯಾಗಿನ ಮುಖಾನೇ ಹೋಗೈತಿ, ಒಳಗೇನು ಮಾಡ್ತೀರಿ ತೊಗೊಂಡು?
ಮ್ಯಾಗ ಅದು ಬಿಡ್ರಿ, ನಿಮ್ ಮದ್ವಿ ಆಗೈತೇನ್ರಿ?
ನನಗೆ ರೀ ಇನ್ನೂ ಮದುವೆ ಇಲ್ಲ.
ಹಾ ರೀ.
ಯಾಕೆ ರೀ ಹಿಂಗೆ ಕೇಳತ್ತೀರಿ?
ಇಲ್ರಿ ಕೇಳ್ದೆ ರೀ, ಇನ್ನ ಮದ್ವಿ ಆಗಿಲ್ರಿ?
ಇಲ್ರಿ
ಮತ್ ವಯಸ್ಸರಿ ಎಷ್ಟಾಗೈತ್ರಿ?
ನನಗೆ ಈಗ 25 ವಯಸ್ಸು.
ಈಗ 25 ರೀ?
ಹ್ಞೂ
ಇನ್ನ ಸಣ್ಣವ್ರಿದ್ದೀರಿ ನೀವು.
ಹ್ಞೂ ಅಂದಂಗೆ ಅವ್ರು ನಿಮ್ಮ ಮನೆಯವ್ರೇನ್ರಿ?
ಹಾ ರೀ, ಅವ್ರ ನಮ್ಮ ಮನೆಯವ್ರಿ.
ಯಾಕ್ರಿ ಒಂದು ಥರಾನೇ ಕಾಣ್ಲತ್ತಿರಲ್ಲ?
ಹಾ ಏನಿಲ್ಲ ಬಿಡ್ರಿ. ಏನ್ ಮಾಡುದ್ರಿ, ನನ್ ಗಂಡ ಈಟೆ ಅದಾನ್ರಿ.
ಹೌದ್ರಾ?
ಒಳಗೆ ನೆಮ್ಮದಿ ಇಲ್ಲ ಅಂದ್ರೆ ಮ್ಯಾಗ ಹೆಂಗ್ ನಕ್ಕೋತಿರೋದ್ರಿ.
ಇಲ್ಲ ಮತ್ತು ಹೈಟ್ ಇದ್ದವ್ರು ನೋಡಿ ಮದುವೆ ಆಗ್ಬೇಕಿಲ್ಲ ನೀವು?
ಅದೇ ಪ್ರಾಬ್ಲಮ್ ಆಗಿದ್ರಿ, ನನ್ ತಕ್ಕ ಗಂಡ ಸಿಕ್ಕಿಲ್ರಿ. ನಮ್ಮ ಮನ್ಯಾನವ್ರ ಕಿರಿಕಿರಿ ಸಂಬಂಧ ಮಾಡ್ಕೊಂಡಂಗ್ರಿ ಇದು.
ಹೌದಾ? ನೀವೇನು ಒಟ್ಟು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ನನಗಿನ್ನ ಮದುವೆ ಆಗಿಲ್ಲ ರೀ.
ಅಂದ್ರಿ?
ಅಂದ್ರೆ ಕನ್ಯೆ ಹುಡ್ಕಾಳತ್ತಾರ ನಮ್ಮ ಮನ್ಯಾಗು.
ಹಾ ರೀ, ಅದಕ್ಕೆ ರೀ?
ಅದಕ್ಕೆ ಕೇಳಿದೆ ರೀ ನಿಮಗೆ, ಮತ್ತು ನಿಮ್ಮದು ಮದುವೆ ಆಗೈತಲ್ಲ ಅದಕ್ಕೆ ಅಂದೆ. ಈಗ ಹೆಂಗೆ ರೀ ಡಿಸ್ಪ್ಲೇದು ಹೆಂಗೆ ಮಾಡೋದು ಹೇಳ್ರಿ? ಮುಖಾನೇ ಹೋಗೈತಿ ಅದ್ರದ್ದು.
ಆ ಮುಖ ಅದು ಹಾಕಸ್ ಬಿಡುನ್ರಿ.
ಏನು ಹಾಕ್ಸನ್ರಿ?
ಹಾ ರೀ.
ಬೇರೆ ಹಾಕೋಣ
ಹಾ ಬರೇ ಹಾಕುನ್ರಿ. ಈಗಿಂದ ಈಗ ತರಿಸಿ ಹಾಕ್ಬಿಡ್ರಲ್ಲ. ನೀವೇ ಹೋಗಿ ತೊಗೊಂಬರ್ತೀರೇನ್ರಿ?
ಇದು? ಇಲ್ಲ ಅಂಗಡಿ ಒಯ್ಬೇಕಾಗ್ತೈತಿ ನಾವು.
ಅಂಗಡಿಗೆ ಒಯ್ಬೇಕ್ರಿ?
ಹ್ಞೂ ಇಲ್ಲಿ ಹೆಂಗೆ ತಂದು ಹಾಕ್ತೀರಿ? ಎಲ್ಲ ಸಾಮಾನು ಅಂಗಡಿಯಾಗ ಇರ್ತಾವಲ್ಲ, ಫಿಟ್ಟಿಂಗ್ ಮಾಡ್ಬೇಕಾಗ್ತೈತಿ.
ಅಯ್ಯೋ, ಮತ್ತೀಗ ಹೆಂಗ್ ಮಾಡೋದ್ರಿ?
ಈಗ ಅದನ್ನ ಮಾಡ್ತೀನಿ ಬಿಡ್ರಿ, ನೀವೇನು ರೊಕ್ಕ ಏನು ಕೊಡಕ್ಕೆ ಹೋಗ್ಬೇಡ್ರಿ, ಫ್ರೀ ಒಳಗೆ ಮಾಡಿ ಕೊಡ್ತೀನಂತ. ಮತ್ತು ಅಂದಂಗೆ ಏನು ವಿಚಾರ ಮಾಡ್ರಿ?
ನಾ ಏನ್ ವಿಚಾರ ಮಾಡ್ಲಿ ರೀ, ಅಂದಂಗ ನೀವು ಹೆಂಗೆ ಅಂತೀರಿ ಹಂಗ್ರಿ.
ಅಲ್ರಿ, ಅಂದ್ರೆ ನಮ್ಮ ಮನ್ಯಾಗ ಕನ್ಯೆ ಹುಡುಕಾಡತ್ತಿದ್ರ, ಮತ್ತು ನನಗೂ ಇನ್ನೂ ಮದುವೆ ಇಲ್ರಿ. ಮತ್ತು ನಿಮ್ಗೆ ಹೆಂಗೆ ಅನ್ಸೈತಿ ಮದುವೆ? ಹುಡುಗ ಬ್ಯಾರೆ ಬೇಕಂದ್ರಲ್ಲ, ಅಂದ್ರೆ ನಾ ಬರಬರದೇನು?
ಹಾ ಅದೀರಿ.
ನಿಮ್ಮ ಗಂಡಗೆ ಡೈವರ್ಸ್ ಕೊಟ್ಟು ನಮ್ಮ ಜೊತೆ ಮದುವೆ ಆತೀರ?
ಅವ ಕೊಡ್ಬೇಕಲ್ರಿ.
ನೀವು ಮನ್ಸು ಮಾಡಿದ್ರೆ ಕೊಡ್ತಾನೆ ರೀ ಅವ ಡೈವರ್ಸ್.
ನಾ ಮನಸ್ ಮಾಡ್ತೀನಿ, ಅವ ಕೊಡ್ಬೇಕಲ್ರಿ.
ಹಾಂ ರೀ.
ಅವ ಅದಕ್ಕೆ ಹ್ಞೂ ಅನ್ಬೇಕಲ್ರಿ.
ಇಲ್ಲ, ನೀವು ಮತ್ತೆ ನಿಮ್ಮ ಮನಸ್ಸಿನಾಗ
ಭಾಳ ಡೇಂಜರ್ ಅದಾನ್ರಿ ಅವ. ಇಷ್ಟ ನೋಡಕ್ ಇಷ್ಟ ಅದಾನ್ ಖರೆ, ಭಾಳ ಡೇಂಜರ್ ಅದಾನ್ರಿ ಅವ.
ಅಷ್ಟು ಡೇಂಜರ್ ಅದಾನ ರೀ ನಿಮ್ಮ ಗಂಡ?
ಭಾಳ ಡೇಂಜರ್ ಅದಾನ್ರಿ ಅವ.
ಹೌದ್ರಾ? ಅದು ಇರ್ಲಿ ಬಿಡ್ರಿ. ಅಂದಂಗೆ ನಾನು ನಿಮ್ಗೆ ಇಷ್ಟ ಆಗೇನಿ ರೀ?
ಹಾ ರೀ, ನೀವು ಭಾಳ ಇಷ್ಟ ಆಗಿರಿ ನಂಗೆ.
ಖರೇನ ರೀ?
ಹಾ ರೀ.
ಅಲ್ಲ, ಇಷ್ಟು ಮನೆ ಸರ್ವಿಸ್ ಮಾಡೇನಿ ರೀ ನಾ, ಆದ್ರೆ ನಿಮ್ಮಂಥ ಮನೆ ನೋಡಿದ್ದೇ ಇಲ್ಲ. ಫಸ್ಟ್ ಟೈಮ್ ಬಂದು ನೋಡ್ರಿ ನಾ ಇಲ್ಲಿ ಟಿವಿ ರಿಪೇರಿ ಮಾಡಕ್ಕೆ ರೀ.
ಅಂದ್ರಿ? ಹಾ ಹೌದ್ರಿ.
ಹ್ಞೂ, ಈ ಟಿವಿ ಅಲ್ಲೇ ಇಲ್ರಿ ಅನ್ಕ.
ಹಾ ಅಲ್ಲೇ ಅಲ್ಲಿ ಟೇಬಲ್ ಮ್ಯಾಗ ಇಟ್ಬಿಡ್ರಿ, ಇಲ್ಲ ಎಲ್ಲ ಕೆಳಗಿಡ್ರಿ. ಇರ್ರಿ, ನಾ ಹೆಲ್ಪ್ ಮಾಡ್ತೀನಿ ನಿಮಗೆ. ಹ್ಞೂ
ಬರ್ರಿ, ಇದು ಡಿಸ್ಪ್ಲೇ ತರ್ತೀನಿ ರೀ, ತಂದು ಡಿಸ್ಪ್ಲೇ ಹಾಕ್ತೀನಿ ರೀ ಅದಕ್ಕೆ.
ಹ್ಞೂ ರೀ. ಹಾಂ ರೀ.
ಏನು ರೀ, ನೀವೇನು 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ ನನಗೆ.
ಹಾಂ ಹ್ಞೂ ರೀ.
ಹಾಂ, ನಾನೇ ಕೊಡ್ತೀನಿ ಅಂತ ನಿಮಗೆ.
ಏನು ರೀ?
ಟಿವಿ ರಿಪೇರಿ ಮಾಡಿ ಕೊಡ್ತೀನಿ ರೀ.
ಹಾಂ ಆಯ್ತು.
ಹಾಂ,
ಹಾಂ ರೀ.
ಹಾಗಾರಿ ಸಣ್ಣ ಹುಡುಗರು ಅದು ಯಾರು ಬಂದ್ರೆ ಟಿವಿ ಮುಟ್ಟಿಸ್ಕೊಡ್ಬೇಡ್ರಿ, ಏನು ರೀ?
ಹಾಂ ರೀ.
ಬೀಳ್ತಾವ್ರಿ ಟಿವಿ. ಈಗ ಕರೆಕ್ಟ್ ಕೂತೈತ್ರಿ ಟಿವಿ.
ಹಾಂ ರೀ.
ಹಾಂ, ಒಟ್ಟೆ ಟೆನ್ಷನ್ ತೊಗೊಬೇಡ್ರಿ. ಆ ಡಿಸ್ಪ್ಲೇ ತಂದು ಹಾಕೋ ಜವಾಬ್ದಾರಿ ನಂದು ರೀ.
ಹ್ಞೂ ಹ್ಞೂ ರೀ.
ಏನು ರೀ?
ಕರೆಕ್ಟ್ ತಂದು ಹಾಕ್ತೀರಲ್ರಿ?
ಅಂದಂಗೆ ನಿಮ್ಮ ಹೆಸರೇ ಗೊತ್ತಾಗಲಿಲ್ಲಲ್ಲ ರೀ ನನಗೆ.
ನನ್ನ ಹೆಸರು ರೀ ಸಂಗೀತಾ ರೀ.
ಹ್ಞೂ, ಸಂಗೀತ.
ಹಾಂ ರೀ.
ನನ್ನ ಹೆಸರು ಸಾಗರ್ ರೀ.
ಹೌದ್ರಿ?
ಹ್ಞೂ, ಖರೆ ನನಗೆ ಇಷ್ಟಪಡ್ತೀರಲ್ರಿ ನೀವು?
ಹ್ಞೂ ರೀ.
ಹಾಂ, ಫೋನ್ ನಂಬರ್ ತೊಗೊಂಡಿನ್ರಿ ನಾ.
ಹ್ಞೂ ರೀ. ಹಾಂ ರೀ.
ಫೋನ್ ಹಚ್ತಿರ್ತೀನಿ, ಒಂದು ಸ್ವಲ್ಪ ಎತ್ತು ಬರ್ರಿ.
ಹಾಂ ಎತ್ತು ಮಾತಾಡ್ತೀನಿ. ನನ್ನ ಗಂಡ ಇಲ್ಲಾರ್ದಾಗ ನಾನೇ ಹಚ್ತೀನಿ ತಗೋ, ನೀವು ಹಚ್ಚಕ್ಕೆ ಹೋಗ್ಬೇಡ್ರಿ.
ಹಂಗತ್ತೀರ?
ಹಾಂ ರೀ.
ಅಂದಂಗೆ ಕೊಡ್ರಲ್ಲ
ಏನ್ರಿ?
ನಿಮ್ಮ ಕೈ ರೀ.
ಓ ಕೈ ಅಲ್ರಿ, ಹೇಳ್ರಿ ತಗೋರಿ.
ಹ್ಞೂ, ಈ ಉಂಗುರ ಭಾರಿ ಐತಲ್ರಿ ನಿಮ್ಮ ಕೈಯಾಗ.
ಚಂದ ಐತಲ್ರಿ?
ಹ್ಞೂ, ಯಾರ್ದ್ರಿ ಉಂಗುರ?
ನಂದ ರೀ, ನನ್ನ ಗಂಡ ಹಾಕ್ಯಾನ್ರಿ.
ಹೌದಾ?
ಹಾಂ.
ಹ್ಞೂ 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 ಕೈ
ನೀವು ಯಾವಾಗ ತಂದು ಹಾಕ್ತೀರ ನಿಂತ?
ನೀವು ಯಾವಾಗ ಹೇಳ್ತೀರಿ ಯಾವಾಗ ರೀ. ನನ್ನ ಕಡೆನೂ ಒಂದು ಐತೆ ನೋಡ್ರಿ, ಬೆಳ್ಳಿ ಉಂಗುರ ಐತ್ರಿ.
ಸುತ್ತುಂಗ್ರ ಐತ್ರಿ.
ಹ್ಞೂ, ಎಕ್ಸ್ಚೇಂಜ್ ಮಾಡ್ಕೊಂಬಿಡೋಣೇನು ರೀ ಈಗ?
ಹಾಂ ಹಿಡೀರಿ. ಎಕ್ಸ್ಚೇಂಜ್ ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋಣ್ರಿ.
ಅಂದ್ರೆ ನಂದು ನೀವು ಇಟ್ಕೊರಿ, ನಿಮ್ದು ನಾ ಇಟ್ಕೋತೀನಿ.
ಅಂದ್ರೆ ಹಾಂ ಓಕೆ ರೀ, ಹಿಡೀರಿ. ನಂದು ನಿಮಗೆ ಬರ್ಬೇಕಲ್ರಿ.
ಬರ್ತೈತೆ ರೀ,
ನಂಗಾರಿ ಬರಾತೇ ಇಲ್ರಿ.
ಬರ್ಲಿಕ್ಕಂದ್ರೆ ನಾವು ಬರ್ಸ್ತೇವೆ ರೀ.
ಹಾಂ ಇರ್ಲಿ ರೀ.
ಇದು ನಮ್ಮದು ಈ ಸಣ್ಣದು ಮಾಡ್ಕೊರಿ, ಸಣ್ಣದು ಮಾಡ್ಕೊಂಡು ಹಾಕೋರಿ, ಕರೆಕ್ಟ್ ಕುಂದಿರ್ತೈತೆ.
ನೆನಪಿನ ಕಾಣಿಕೆ ರೀ. ಏನು ರೀ, ಯಾರಿಗೂ ಕೊಡಕ್ಕೆ ಹೋಗ್ಬೇಡ್ರಿ ನಮ್ಗೆ.
ಹ್ಞೂ ರೀ, ಕೊಡೋಂಗಿಲ್ರಿ.
ನಾನು ಯಾರಿಗೂ ಕೊಡಲ್ಲ ನಿಮ್ಗೆ.
ನೀವು ಯಾರಿಗೂ ಕೊಡ್ಬೇಡ್ರಿ.
ನಿಮಗೆ ನೆನಪು ಆದಕ್ರೊಮ್ಮೆ ಉಂಗುರ ನೋಡ್ತಿರ್ತೀನಿ.
ಹಾಂ, ನಾನು ನಿಮ್ಮ ಉಂಗುರ ನೋಡಿ ನೆನಪು ಮಾಡ್ಕೊಂಡು ಹಚ್ತೀನಿ ರೀ.
ಹ್ಞೂ, ಅಂದಂಗೆ ಹೋಗ್ಬಲ್ರಿ.
ಹಾಂ ರೀ, ಹೋಗಿ ಬರ್ತೀರಿ?
ಹ್ಞೂ ರೀ, ಅಂದ್ರೆ ಡಿಸ್ಪ್ಲೇನು ಇಲ್ಲ ಟಿವಿದು, ಆಮೇಲೆ ರಿಪೇರ್ ಮಾಡ್ತೇನೆ ರೀ ಅದು.
ಹಾಂ ರೀ. ಅಂದಂಗೆ ನೀವು ಹಿಂಗೆಲ್ಲ ಮುಟ್ಟಾಕ್ ಹೋಗ್ಬ್ಯಾಡ್ರಿ, ನಂಗೆ ಒಂಥರ ಆಕೈತ್ರಿ.
ಹೌದ್ರಾ? ಒಂಥರ ಅಂದ್ರೆ ಯಾವ ಥರ ಆತೈತೆ ರೀ?
ಹಾಂ, ನೀವು ಮುಟ್ಟಾಕ್ ಹೋಗ್ಬ್ಯಾಡ್ರಿ.
ಅಲ್ರಿ, ಮತ್ತು ನೀವು ನನಗೆ ಇಷ್ಟಪಡ್ಲಾಕ್ತೀರಿ ಇಲ್ಲ? ಮತ್ತು ನನಗೆ ಜೊತೆ ಮದುವೆ ಆತೇನಂತಂದ್ರಿ,
ಹ್ಞೂ, ಇಷ್ಟ ಪಡಾತೀನಿ ರೀ. ಇಲ್ಲ ಯಾರಂದಾರಿ?
ಮತ್ತು ಮುಟ್ಬೇಡ ಅಂದ್ರೆ ಹೆಂಗೆ ರೀ?
ಏನ್ರಿ ಫಸ್ಟ್ ಡೇನು ಹಿಂಗೆಲ್ಲ ಅಂದ್ರೆ ಹೆಂಗೆ ಹೇಳ್ರಿ?
ಅಲ್ಲ, ನಂದು ಉಂಗುರ ನೀವು ತೊಂದ್ರಿ, ನಿಮ್ದು ಉಂಗುರ ನಾ ತೊಗೊಂಡೀನಿ.
ಅದು
ಮತ್ತು ಇಬ್ಬರು ಇವತ್ತಿಂದ ಲವ್ ಸ್ಟಾರ್ಟ್ ಮಾಡೀವಿ, ಇವತ್ತೇ ಬ್ರೇಕಪ್ ಆಗ್ಬಾರ್ದತ್ ನಂದು ಆಸೆ.
ಬ್ರೇಕಪ್ ಹೆಂಗೆ ಆಕೈತ್ರಿ? ಏನೇನಾರ ಮಾತಾಡ್ತಿರ್ಲಾ?
ಇಲ್ಲ ಅಂದ್ರೆ ನೀವು ನಾನು ಲವ್ ಮಾಡತ್ತೀರಿಲ್ಲ, ಮನ್ಸಾರೆ ಹೇಳ್ರಿ.
ಮನ್ಸಾರೆ ಲವ್ ಮಾಡ್ಲಾರ್ದೇನೆ ಇರ್ತೈತೇನ್ರಿ?
ಮತ್ತು ಮುಟ್ಬೇಡತ್ತಿರಲ್ಲ.
ಹಂಗೇನಿಲ್ಲ ಹೇಳ್ರಿ.
ಅಲ್ಲ, ಇವತ್ತು ನಿಮ್ಮ ಮನೆಗೆ ಬಂದೆ, ನನಗೆ ನೀರು ಕುಡ್ಸಿದ್ದೆ, ಭಾಳ ಖುಷಿ ಆಯ್ತು ನನಗೆ.
ನಾನು ನೀರು ತಂದು ಕೊಟ್ಟು ನೀವು ಕುಡ್ದಿಲ್ಲ, ಅಲ್ಲೇ ಇಟ್ಟಿರಿ.
ಇಲ್ಲ ಇಲ್ಲ, ಕುಡ್ದೆ ನಾ ನೀರು ಕುಡ್ದೆ, ಹಾಲು ಕುಡ್ದಷ್ಟು ಖುಷಿ ಆಗೈತೆ ನಂಗೆ ಹೇಳ್ಬೇಕಂದ್ರೆ.
ಹ್ಞೂ,
ಅಂದಂಗೆ ಒಂದು ಕೊಡ್ರಲ್ಲ.
ಏನ್ರಿ? ಹಾ, ಹ್ಞೂ ಹ್ಞೂ, ನಂಗೆ ನಾಚಿಕೆ ಬರ್ತೈತಿ.
ಹಾಂ, ವಲ್ಲ ನಾಚಿ ಊರು ಆಚಿಕೆ ಆತ.
ನಾಚಿಕೆ ಅದು ಊರಾಚಿಕೆ. ಹ್ಞೂ.
ಹ್ಞೂ,
ಓ ಸರಿ, ಬಿಡ್ರಿ ಬಿಡ್ರಿ ಈ ಕಡೆ
ಅಬಾ ಬಾ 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 ಬಾ, ಏನ್ ಮಾಡತ್ತೀರಿ?
ರೀ. ಆ ಟಿವಿ ರಿಪೇರಿ ಮಾಡೋದ್ ಬಿಟ್ಟು ಸುಮ್ಮನೆ ಹಿಂಗ್ ಬಂದ್ ಮಾಡಾತ ನೋಡ್ರಿ ಹುಚ್ಚುಚ್ಚರಂಗ.
ಏನ್ ಮಾಡತ್ತಾನ ಅದೇ?
ಹಿಂಗ್ ಹಿಂಗ್ ಮುಟ್ಟುದು ಹಗ್ ಮಾಡೋದು ಮಾಡಾತಾನ್ರಿ. ಬೈಯಾತೀನ್ರಿ, ಆಗಾಡ್ದ ಬೈಯುದ ಹೊಡಿಯುದು ಮಾಡೀನ್ರಿ ನಾ.
ಓ, ಏನ್ ಮಾಡತ್ತೀರಿ?
ನಾ ಏನು ಮಾಡತ್ತಿಲ್ರಿ, ನೀರಾಗ ಚೈದು
ನಿನ್ ಕೆಲಸದಿಂದ ತೆಗಿತೀನಿ ನಿಂದ್ರ. ಈಗ ನಮ್ ದೋಸ್ತ ಫೋನ್ ಹಚ್ತೀನಿ ನಾನು, ಹೊಡ್ಯಾಕಾಗಲ್ಲ ನಿನಗ. ಹಚ್ತೀನಿ ನಿಂದ್ರ, ಇಲ್ಲೇ ಇಟ್ಕೋ ಅವನಿಗೆ.
ಸರ.
ಹಾ, ನಾ
ನಾ ನೀರು ಕುಡಿಯಾಕ.
ಹ
ಹಿಡಿತೀನ್ರಿ, ನೀವ್ ಫೋನ್ ಹಚ್ಚ್ರಿ, ಕರೆಸ್ರಿ.
ಓ, ನೀವೇನ್ರಿ?
ಹಲೋ ದೋಸ್ತ, ಒಂದ್ ನಾಲ್ಕು ಮಂದಿ ಕರ್ಕೊಂಬಾರು.
ಓ ಹೋರಿ, ನೀವು ಇಲ್ಲಿದ್ ನನ್ ಗಂಡ ಬಂದಾನ, ಆಮೇಲೆ ನಾನು ನಿಮ್ಗೆ ಫೋನ್ ಹಚ್ತೀನಿ. ಅವ್ನ ಕೈಯಾಗ ಸಿಕ್ವಿ ತಿಳ್ಕೊ, ನೀವು ಮತ್ತೆ ಬಸ್ತಾನಿ ಚಲೋನ ಮಾಡೋದಿಲ್ರಿ. ಹೋರಿ ಮೊದಲು ನೀವು ಇಲ್ಲಿದ್ದು.
ನಾ ಹೋಲ್ರ?
ಹ್ಞೂ ಹೋರಿ.
ಯಾರಿಗೂ ಫೋನ್ ಹಚ್ಚಾನ್ರಿ ನಿಮ್ಮ ಗಂಡ?
ಅವ್ನು ಯಾರು ಹಚ್ಚಾನ ಏನು ಗೊತ್ತಿಲ್ರಿ. ನೀವು ಹೋರಿ ಪಟ್ಟನ್ ಇಲ್ಲಿದ್ದು. ಬಂದಂದ್ರ ಮತ್ತೆ ಹಿಡ್ದ ಅಂದ್ರ ಮತ್ತೆ ನೀವು ಹಾಕಿ ಹೊಡಿತಾನ್ರಿ ಅವ್ನು. ಹೋರಿ, ನಿಮ್ಮ ಜೋಡಿ ಅಲ್ದೆ ನಾನು ಹೊಡ್ಸ್ಕೊತೀನಿ, ಜಲ್ದಿ ಹೋರಿ
ಇಲ್ಲೊಬ್ಬ ಬಂದು ಟಿವಿ ರಿಪೇರಿ ಮಾಡ್ತೇನೆ ತಂದು ನಾನು ಹೆಂಡತಿ ಜೋಡಿ ಚಕ್ಕಂಡಿ ಆಡತಾನು. ಈ ಜಲ್ದಿ ಬಾರೋ ದೋಸ್ತ ನೀ. ಆಯ್ತು ಬಾನಿ, ಆಯ್ತಾಯ್ತು.
ಹೋರಿ.
ಏ ಇಲ್ಲೇ ನಿಂದ್ರಿ, ನಮ್ ದೋಸ್ತ್ ಬರತ್ತಾನ ಈಗ, ಮಾಡ್ತಾನ ನಿನಗ.
ಸರ್, ನಾ ಏನು ಮಾಡಿಲ್ರಿ. ನಾ
ಏ ನಾನು ನೋಡೀನಿ.
ಟಿವಿ ನನ್ನ ಸಾಮಾನುಗಳು ಒಯ್ತೀನಿ ರೀ, ಎಲ್ಲೆಲ್ಲಿ
ಏ ಏ ಎಲ್ಲಿ ಬಿಡ್ಬೇಡ ಇವನಿಗೆ, ಬರತ್ತ ನಮ್ ದೋಸ್ತ್ ಈಗ.
ಹಾಂ ರೀ.
ಬರ್ತೀನಿ ಸರ್.
ನಿಂದ್ರ, ಇಲ್ಲೇ ನಿಂದ್ರ.
ಇಲ್ಲ, ನಾ ಏನು ಮಾಡಿಲ್ರಿ, ನಾ ರಿಪೇರಿ ಮಾಡಕ್ ಬಂದೇನ
ಈಗ ನಮ್ ದೋಸ್ತ್ ಬರತ್ತಾನ, ನಾಲ್ಕು ಮಂದಿ ಕರ್ಕೊಂಡವ್ ಊರಾನವ್ರಿಗೆ, ನಿನ್ನ ಮಾಡ್ತಾನ.
ಸರ್. ಬೇಡ್ರಿ, ನಿಮ್ಮ ಕಾಲ್ ಬೀಳ್ತೀನಿ, ನಾವೇನು ಮಾಡಿಲ್ಲ ಅಂದ್ರೆ ಸರ್.
ಏ ನಿಂದ್ರ ಇಲ್ಲೇ, ಖುಷಿ ಮಗನ, ಇಲ್ಲೇ ನಿಂದ್ರು.
ನಾ ಹೇಳಿದ್ರೆ ಕೇಳ್ರಿ. ಓ ಸರಿ.
ಏ ನಿಂದ್ರು ಓಲಿ.
ಸರ.
ಏ, ನಿಂದ್ರಿ.
ಬಿಡ್ರಿ ಸರ್.
ಉಪ್ಪು ನಾನೇ ಬೀಳ್ತೀನಿ ನೋಡಿ ಮರ. ನಿಂದ್ರಿ ನೀ, ನಿಂದ್ರು ಹೊಡಿಸಿ ಮಗನ, ನಿಂದ್ರ. ಈಗ ನಮ್ಮ ದೋಸ್ತ್ ಬರತ್ತ, ನೀನ್ ಎಲ್ಲಿ ಹೋತಿ ಬಿಡಿ. ನಿಂದ್ರ.
ಓ.
ನಿಂದ್ರ.
ನಿಂದ್ರಿ ಸರ, ಒಳಗೆ ನಿಂದ್ರಿ.
ನಿಂದ್ರ, ನನ್ ಹೆಂಡ್ತಿ ಕರ್ಕೊಂಡ್ ಬರ್ತೀನಿ.
ಏನಾಯ್ತ್ರಿ?
ಏ, ಅವ್ನು ಬಿಡಲ್ಲ, ಕಂಪ್ಲೀಟ್ ಕೊಟ್ಟು ಬರ್ತೀನಿ. FIR ಹರಿದು ಬರ್ತೀನಿ, ನಿಂದ್ರ.
ಹ್ಞೂ ರೀ, ಕಂಪ್ಲೇಂಟ್ ಕೊಟ್ಟೆ ಬಿಡ್ರಿ ನೀವು.
ಹಾ, ಕೊಟ್ಟೆ ಬಿಡ್ತೀನಿ.
ಇಲ್ರಿ, ಟಿವಿ ರಿಪೇರಿ ಮಾಡಕ್ ಬಂದ್ ಕೇಶ ನೋಡ್ರಲ್ಲ, ಮೈ ಮ್ಯಾಗ ಬರ್ತಾನ.
ಹಾ, ಕೊಡ್ತೀನಿ ಸರಿ.
ಕಂಪ್ಲೇಂಟ್ ಕೊಡ್ತಾನತ್ ನನ್ ಗಂಡ. ಏನಾಕ್ ಮಾಡಲ್ಲ, ನಾರಿದ್ರು ನಡವರ್ಕೆ ಹೋಗಲ್ಲ.